Chelyadka ಸೇತುವೆ ಈ ಹಿಂದೆ ಪುತ್ತೂರು ತಾಲೂಕಿನ ಏಕೈಕ ಮುಳುಗು ಸೇತುವೆ ಎನ್ನುವಂತಹ ಒಂದು ಕುಖ್ಯಾತಿಯನ್ನು ಪಡೆದಿತ್ತು. ಸೇತುವೆ ಎರಡೂ ಬದಿಗಳಲ್ಲಿ ಮಣ್ಣನ್ನು ಹಾಕಿ ಈ ಒಂದು ಸೇತುವೆಗೆ ಸಂಪರ್ಕ ಕಲ್ಪಿಸುವಂತಹ ಒಂದು ವ್ಯವಸ್ಥೆಗಳೇನೋ ಆಗಿದೆ. ಆದರೆ ಇದರ ಮೂಲಕ ವಾಹನ ಸಂಚಾರಕ್ಕೆ ಈಗ ಸದ್ಯಕ್ಕೆ ಆ, ಒಂದು ನಿಷೇಧವನ್ನು ಹೇರಲಾಗಿದೆ. ಇಲ್ಲಿ ಹಾಕಿರುವಂತಹ ಮಣ್ಣು ಅದಿನ್ನೂ ಕೂಡ ಸೆಟ್ ಆಗಿಲ್ಲ, ಅಲ್ಲಲ್ಲಿ ಬಿರುಕು ಬಿಟ್ಟಿರುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಕೆಲವೊಂದು ದ್ವಿಚಕ್ರ ವಾಹನ ಸವಾರರು ಆ ಬ್ಯಾರಿಕೇಡ್ಗಳ ನಡುವೆ ತಮ್ಮ ವಾಹನವನ್ನ ತೂರಿಸಿಕೊಂಡು ಇಲ್ಲಿ ಓಡಾಟವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬಹುದು.
ಈ ಮಣ್ಣು ಹಾಕಿದ್ದು ಭಾಳ ಅಪಾಯಕಾರಿ. ಈಗ ಫೋರ್ ವೀಲರ್ ವೆಹಿಕಲ್ ಹೋಗುವಾಗ ಇದು ಭಾಳ ಅಪಾಯಕಾರಿ ಆಗಿದೆ. ಖಾಲಿ ಶಾಲಾ ಮಕ್ಕಳಿಗೆ ಮತ್ತು ಊರಿನ ಜನರಿಗೆ ಹೋಗುವಂಥ ಒಂದು ಅವಕಾಶ ಕಲ್ಪಿಸಿ ಕೊಡಬೇಕಿತ್ತು.
ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಬೆಟ್ಟಂಪಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ Chelyadka ಸೇತುವೆ ಈ ಹಿಂದೆ ಪುತ್ತೂರು ತಾಲೂಕಿನ ಏಕೈಕ ಮುಳುಗು ಸೇತುವೆ ಎನ್ನುವಂತಹ ಒಂದು ಕುಖ್ಯಾತಿಯನ್ನು ಪಡೆದಿತ್ತು. ಆ ಚೆಲ್ಲಿಯಡ್ಕಕ್ಕೆ ಈಗ ಹೊಸತಾಗಿ ಸೇತುವೆ ನಿರ್ಮಾಣದ ಕಾರ್ಯ ಒಂದಷ್ಟು ತಿಂಗಳ ಹಿಂದೆ ಆರಂಭಗೊಂಡಿತ್ತು. ಆದರೆ ಆ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಕಾಮಗಾರಿ ಪೂರ್ಣಗೊಳ್ಳೋದಿಕ್ಕೆ ಫೆಬ್ರವರಿಯವರೆಗೂ ಕೂಡ ಕಾಲಾವಕಾಶ ಇದೆ. ಅದರ ಜೊತೆಗೆ ಈ ಬಾರಿ ಮಳೆ ಕೂಡ ಒಂದಷ್ಟು ಬೇಗ ಬಂದಂತಹ ಕಾರಣ ಇಲ್ಲಿ ಆ ಸೇತುವೆ ಕಾಮಗಾರಿ ಪೂರ್ಣಗೊಂಡಿಲ್ಲ. ಆದರೆ ಈಗ ಇಲ್ಲಿ ಗಮನಿಸಬಹುದು ನೀವು, ನಾನೀಗ ನಿಂತಿರುವಂಥದ್ದು Chelyadka ಸೇತುವೆಯ ಸಮೀಪವೇ. ಇಲ್ಲೊಂದು ಫಲಕವನ್ನು ಅಳವಡಿಕೆ ಮಾಡಲಾಗಿದೆ. ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ, ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಆ ಗ್ರಾಮ ಪಂಚಾಯತ್ ಬೆಟ್ಟಂಪಾಡಿ, ಅಪಾಯ, ನದಿ ಹಳ್ಳ ತುಂಬಿ ಹರಿತಾ ಇದೆ, ಸೇತುವೆ ಕಾಮಗಾರಿಯು ಪ್ರಗತಿಯಲ್ಲಿದೆ, ಸೇತುವೆ ದಾಟುವುದನ್ನು ನಿಷೇಧಿಸಲಾಗಿದೆ, ಎಚ್ಚರಿಕೆ, ಡೇಂಜರ್ ಎನ್ನುವಂತಹ ಒಂದು ಫಲಕವನ್ನು ಇಲ್ಲಿ ಅಳವಡಿಕೆ ಮಾಡಲಾಗಿದೆ. ಮಾತ್ರವಲ್ಲ, ಈ ಒಂದು ಸೇತುವೆಯ ಮೂಲಕ ವಾಹನ ಸಂಚಾರಕ್ಕೆ ಅವಕಾಶ ನೀಡದ ಹಾಗೆ ಒಂದು ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಿ ಒಂದು ಸಂಚಾರಕ್ಕೆ ತಡೆಯನ್ನು ಒಡ್ಡಲಾಗಿದೆ. ಯಾಕೆ ಅಂತ ಹೇಳಿದರೆ ಇಲ್ಲಿ ಹೊಳೆ ತುಂಬಿ ಹರಿತಾ ಇದೆ, ಹೀಗಾಗಿ ಯಾವುದೇ ರೀತಿಯ ಅಪಾಯಗಳಾಗಬಾರದು ಎನ್ನುವಂಥ ನೆಲೆಯಲ್ಲಿ ಈ ಒಂದು ವ್ಯವಸ್ಥೆಗಳನ್ನು ಮಾಡಲಾಗಿದೆ. ನೀವು ಗಮನಿಸಬಹುದು, ಇಲ್ಲಿ ಮಳೆಗಾಲ ಅಂದರೆ ಮೇ ತಿಂಗಳಲ್ಲೇ ಮಳೆ ಆರಂಭವಾಗೋದಕ್ಕಿಂತ ಮುಂಚೆ ಸೇತುವೆಯ ಮೇಲ್ಭಾಗದ ಕೆಲಸ ಒಂದಷ್ಟು ನಡೆದಿತ್ತು. ಅಂದರೆ ಮೇಲ್ಭಾಗದಲ್ಲಿ ಕೆಲಸಗಳಾಗಿತ್ತು, ಆದರೆ ಅದಕ್ಕೆ ಸಂಪರ್ಕ ಸೇತುವೆಯ ಅಥವಾ ಒಂದು ಸಂಪರ್ಕ ಕಲ್ಪಿಸುವಂತಹ ಒಂದು ವ್ಯವಸ್ಥೆಗಳಾಗಿರಲಿಲ್ಲ. ಸೊ ಈಗ ಆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಸೇತುವೆಯ ಎರಡೂ ಬದಿಗಳಲ್ಲಿ ಮಣ್ಣನ್ನು ಹಾಕಿ ಈ ಒಂದು ಸೇತುವೆಗೆ ಸಂಪರ್ಕ ಕಲ್ಪಿಸುವಂತಹ ಒಂದು ವ್ಯವಸ್ಥೆಗಳೇನೋ ಆಗಿದೆ. ಆದರೆ ಇದರ ಮೂಲಕ ವಾಹನ ಸಂಚಾರಕ್ಕೆ ಈಗ ಸದ್ಯಕ್ಕೆ ಒಂದು ನಿಷೇಧವನ್ನು ಹೇರಲಾಗಿದೆ. ಯಾಕಂತ ಹೇಳಿದರೆ ಇಲ್ಲಿ ನೀವು ನದಿಯನ್ನು ಗಮನಿಸಿದರೆ, ಹೊಳೆಯನ್ನು ಗಮನಿಸಿದರೆ ಎಷ್ಟೊಂದು ರಭಸದಲ್ಲಿ ಹರಿತಾ ಇದೆ, ನೀರಿನ ಹರಿವಿನ ತೀವ್ರತೆ ಎಷ್ಟಿದೆ ಅನ್ನುವಂಥದ್ದನ್ನು ನಾವು ನೋಡಬಹುದು. ಹೀಗಾಗಿ ಇಲ್ಲಿನ ಮೂಲಕ ವಾಹನವನ್ನು ತೆಗೆದುಕೊಂಡು ಹೋದರೆ, ಇಲ್ಲೇನಾದರೂ ವಾಹನ ಬಾಕಿಯಾದರೆ ಅಥವಾ ಹೂತು ಹೋದರೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಅಪಾಯಗಳಾಗಬಹುದು ಎನ್ನುವಂಥ ಹಿನ್ನೆಲೆಯಲ್ಲಿ ಈ ಒಂದು ಮುನ್ನೆಚ್ಚರಿಕಾ ಕ್ರಮವನ್ನು ಇಲ್ಲಿ ಕೈಗೊಳ್ಳಲಾಗಿದೆ. ಈ ಹಿಂದೆ ಮುಳುಗಡೆಯಾಗ್ತಾ ಇದ್ದಂತಹ ಸೇತುವೆ ಇಲ್ಲೇ ಬಲಭಾಗದಲ್ಲಿತ್ತು, ಈ ಭಾಗದಲ್ಲಿತ್ತು ಮುಳುಗಡೆಯಾಗ್ತಾ ಇದ್ದಂತಹ ಸೇತುವೆ. ಅದನ್ನು ತೆರವು ಮಾಡಿ ಹೊಸ ಸೇತುವೆಯನ್ನು ನಿರ್ಮಾಣ ಮಾಡುವಂತಹ ಕೆಲಸಗಳಾಗಿತ್ತು. ಅಂದರೆ ಆರಂಭದಲ್ಲೇ ಸುರಿದಂತಹ ಮಳೆಗೆ ಅಲ್ಲಿ ನದಿಯಲ್ಲಿ ಹಾಕಿದ್ದಂತಹ ಕೆಲಸಗಾರರ ಶೆಡ್ ಎಲ್ಲವೂ ಕೂಡ ಕೊಚ್ಚಿ ಹೋಗಿತ್ತು. ಸೊ ಆ ಬಳಿಕ ಈ ಒಂದು ಕಾಮಗಾರಿ ಈಗ ಮಳೆಗಾಲದ ಹಿನ್ನೆಲೆಯಲ್ಲಿ ಸ್ಥಗಿತಗೊಂಡಿದೆ. ಮುಂದಿನ ಕಾಮಗಾರಿಗಳ ಆರಂಭ ಆಗಬೇಕಷ್ಟೇ. ಅಂದರೆ ಮೇಲ್ಭಾಗದ ಸ್ಲ್ಯಾಬ್ ಒಂದು ಆಗಿದೆ ಅನ್ನುವಂಥದ್ದನ್ನು ಬಿಟ್ಟರೆ ಇಲ್ಲಿ ತಡೆಗೋಡೆಯ ಕೆಲಸಗಳು ಬಾಕಿ ಉಳಿದಿದೆ ಅನ್ನುವಂಥದ್ದನ್ನು ನಾವು ನೋಡಬಹುದು. ಅದಕ್ಕೆ ಕಾಂಕ್ರೀಟ್ ಹಾಕೋದಕ್ಕೆ, ಕಾಂಕ್ರೀಟ್ ತಡೆಗೋಡೆ ನಿರ್ಮಾಣ ಮಾಡೋದಕ್ಕೆ ಸರಳುಗಳನ್ನು ಹಾಕಲಾಗಿದೆ. ಹಾಗೆ ಬಹಳಷ್ಟು ಕೆಲಸಗಳು ಕೂಡ ಆಗಬೇಕಾಗಿದೆ. ಇನ್ನು ಸಮರ್ಪಕವಾದ ಕನೆಕ್ಟಿಂಗ್ ರೋಡ್ಗಳ ವ್ಯವಸ್ಥೆಗಳು ಕೂಡ ಆಗಬೇಕಾಗಿದೆ. ಸೊ ಕೆಲಸಗಳು ಬಹಳಷ್ಟು, ಅಂದರೆ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಕೆಲಸಗಳಾಗಿದೆ ಅನ್ನುವಂಥದ್ದನ್ನು ಹೇಳ್ಬೋದು. ಫೆಬ್ರವರಿಯವರೆಗೂ ಕೂಡ, ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿಯವರೆಗೂ ಕೂಡ ಈ ಒಂದು ಸೇತುವೆ ಕಾಮಗಾರಿಗೆ ಕಾಲಾವಕಾಶ ಇದೆ ಅನ್ನುವಂಥದ್ದನ್ನು. ಸೊ ಹಾಗಾಗಿ ನಾವು ಇಲ್ಲಿ ಸೇತುವೆ ಕಾಮಗಾರಿ ಬಾಕಿಯಾಗಿದೆ ಅನ್ನುವಂಥದ್ದನ್ನು ಹೇಳೋದಕ್ಕಾಗೋದಿಲ್ಲ. ಯಾಕಂತ ಹೇಳಿದರೆ ಗುತ್ತಿಗೆದಾರರಿಗೆ ನಾಡಿದಿನವರೆಗೂ ಕೂಡ ಸಮಯ ಇದೆ ಅನ್ನುವಂಥದ್ದನ್ನು ಕೂಡ ನಾವು ಇಲ್ಲಿ ಹೇಳಬಹುದು. ಆದರೆ ಈಗ ಸದ್ಯಕ್ಕೆ ಇಲ್ಲಿ ಯಾವುದೇ ರೀತಿಯ ಅಪಾಯಗಳಾಗಬಾರದು ಎನ್ನುವಂಥ ನೆಲೆಯಲ್ಲಿ ಈಗ ಈ ಒಂದು ಸೇತುವೆಯ ಮೂಲಕ ಒಂದು ಸಂಚಾರಕ್ಕೆ ಒಂದು ನಿಷೇಧವನ್ನು ಹೇರಲಾಗಿದೆ ಅನ್ನುವಂಥದ್ದು, ಅದು ಕೂಡ ಸಾರ್ವಜನಿಕರ ಹಿತದೃಷ್ಟಿಯಿಂದ. ಸೇತುವೆಯ ಇನ್ನೊಂದು ಬದಿಯನ್ನು ನಾವು ಗಮನಿಸಿದ್ರೆ ಇನ್ನೊಂದು ಬದಿಯಲ್ಲೂ ಕೂಡ ಮಣ್ಣು ಹಾಕುವಂತಹ ಕೆಲಸಗಳಾಗಿದೆ. ಇನ್ನು ಆ ಭಾಗದಲ್ಲೂ ಕೂಡ ಸಂಚಾರಕ್ಕೆ ನಿಷೇಧವನ್ನು ಹೇರಿರುವಂತಹ ಫಲಕವನ್ನು ಅಳವಡಿಸಿ ಬ್ಯಾರಿಕೇಡ್ಗಳನ್ನು ಇಡಲಾಗಿದೆ. ಸೊ ಇದರ ಮೂಲಕ ಯಾಕೆ ಈಗ ವಾಹನ ಸಂಚಾರ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಗಮನಿಸಿದರೆ ಇನ್ನು ಈ ಭಾಗದಲ್ಲಿ ನೀವು ನದಿಯ ನೀರಿನ ಪ್ರಮಾಣ ಎಷ್ಟಿದೆ ಅನ್ನುವಂಥದ್ದನ್ನು ಕೂಡ ನೋಡಬಹುದು. ಅದೇ ರೀತಿ ಇಲ್ಲಿ ಹಾಕಿರುವಂತಹ ಮಣ್ಣು ಅದಿನ್ನೂ ಕೂಡ ಸೆಟ್ ಆಗಿಲ್ಲ, ಅಂದರೆ ಅದನ್ನು ಸೆಟ್ ಮಾಡುವಂತಹ ಕೆಲಸಗಳಾಗಿಲ್ಲ. ಅಲ್ಲಲ್ಲಿ ಬಿರುಕು ಬಿಟ್ಟಿರುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಸೊ ಈ ಮೂಲಕ ನೀರಿನ ಹರಿವು ಹೆಚ್ಚಾಗಿ ಮಣ್ಣು ಇನ್ನಷ್ಟು ಸಡಿಲಗೊಂಡ್ರೆ ಖಂಡಿತವಾಗ್ಲೂ ಅಪಾಯ ಇದೆ. ಆದರೂ ಕೂಡ ಕೆಲವೊಂದು ದ್ವಿಚಕ್ರ ವಾಹನ ಸವಾರರು ಈ ಒಂದು ಬ್ಯಾರಿಕೇಡ್ಗಳ ನಡುವೆ ಒಂದು ವಾಹನವನ್ನು ಚಲಾಯಿಸಿಕೊಂಡು ಹೋಗುವಂತಹ ದೃಶ್ಯಗಳು ಕೂಡ ಕಂಡು ಬರ್ತಾ ಇದೆ. ಆದರೆ ಅಪಾಯ ಇದೆ ಅನ್ನುವಂಥದ್ದನ್ನು ಇಲ್ಲಿ ಮನಗಂಡು ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಎಲ್ಲೆಲ್ಲಿ ಅಪಾಯಕಾರಿ ಸ್ಥಳಗಳಿವೆ ಅವೆಲ್ಲ ಅಲ್ಲೆಲ್ಲವೂ ಕೂಡ ಒಂದು ಜನಸಂಚಾರವನ್ನ, ವಾಹನ ಸಂಚಾರವನ್ನ ನಿಷೇಧಿಸುವ ಹಾಗೆ ಒಂದು ಸೂಚನೆಯನ್ನ ಕೊಟ್ಟಿದೆ. ಅದರ ಪ್ರಕಾರ ಈಗ ಬೆಟ್ಟಂಪಾಡಿ ಪಂಚಾಯತ್ ಕೂಡ ಈ ಒಂದು ಸೇತುವೆಯ ಮೂಲಕ ಸಂಚಾರವನ್ನ ನಿಷೇಧ ಮಾಡಿ ಅಪಾಯ ಇದೆ ಅನ್ನುವಂಥ ಒಂದು ಫಲಕವನ್ನು ಕೂಡ ಅಳವಡಿಕೆ ಮಾಡಿರುವಂಥದ್ದು. ಸೊ ಅದರ ಮಧ್ಯೆ ಕೂಡ ಕೆಲವೊಂದು ದ್ವಿಚಕ್ರ ವಾಹನ ಸವಾರರು ಆ ಬ್ಯಾರಿಕೇಡ್ಗಳ ನಡುವೆ ತಮ್ಮ ವಾಹನವನ್ನ ತೂರಿಸಿಕೊಂಡು ಇಲ್ಲಿ ಓಡಾಟವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಮಾತನಾಡೋದಕ್ಕೆ ಬೆಟ್ಟಂಪಾಡಿ ಗ್ರಾಮ ಪಂಚಾಯತ್ನ ಸದಸ್ಯರಾಗಿರುವಂತಹ ಪ್ರಕಾಶ್ ರೈ ಬೈಲಾಡಿ ಅವರಿದ್ದಾರೆ. ಸೊ ಪಂಚಾಯತ್ ತೆಗೆದುಕೊಂಡಿರುವಂತಹ ಕ್ರಮದ ಬಗ್ಗೆ ಮಾತಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಹೇಳಿ.
ನಾನು ಪ್ರಥಮವಾಗಿ ನಮ್ಮ ಮಾನ್ಯ ಶಾಸಕರಾದ ಅಶೋಕ್ ಕುಮಾರ್ ಅವರಿಗೆ ನಾನು ಒಂದು ಅಭಿನಂದನೆ ಸಲ್ಲಿಸಿದ್ದೇನೆ. ಯಾಕಂದರೆ ಅವರು ಬಂದು ಎರಡು ಮೂರು ತಿಂಗಳಲ್ಲಿ ಈ ಈ ಒಂದು ಪುತ್ತೂರು ತಾಲೂಕಿನಲ್ಲಿ ಒಂದು ಮುಳುಗು ಸೇತುವೆ ಅಂತ ಭಾಳ ಪ್ರಸಿದ್ಧಿ ಪಡೆದಂಥ ಈ ಸೇತುವೆಗೆ ಒಂದು ಮುಕ್ತಿ ತರುವಂಥ ಕೆಲಸ ಮಾಡಿದರು ಅವರು. ನಾವು ಹಲವು ಸಲ ಬೆಟ್ಟಂಪಾಡಿ ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡಿ, ನಾವು ಹಿಂದಿನ ಸರ್ಕಾರ ಇರುವಾಗ, ಸಂಜೆ ಮಠಂದ್ರೆ ಇರುವಾಗ ಇದಕ್ಕೆ ಬೇಕಾದಂಥ ಎಸ್ಟಿಮೇಟಲ್ಲಿ ತೆಗೆದು ಎಲ್ಲ ಇದು ಸರ್ಕಾರ ಕಳಿಸಿದ್ರು. ಏನೋ ಕಾರಣಾಂತರದಿಂದ ಆವತ್ತಿನ ಸರ್ಕಾರ ಇದು ಬಿದ್ದೋಯಿತು, ಅವಧಿ ಮುಗಿದು ಮುಗಿಯಿತು. ಅದ ತಂತ ಅದ ನಂತರ ನಮ್ಮ ಈ ಈಗಿನ ಶಾಸಕರು ಭಾಳ ಒಂದು ಮುತುವರ್ಜಿ ತಗೊಂಡು ಇದಕ್ಕೆ ಮೂರು ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಿ ಈಗ ಮೂರು ತಿಂಗಳಲ್ಲಿ ಮುಗಿಬೇಕಂತ ಅವರೊಂದು ಹಠ ಇತ್ತು. ಏನೋ ಇದು ಕಾಮಗಾರಿ ಸ್ವಲ್ಪ ವಿಳಂಬವಾಯಿತು. ಆದರೂ ಈಗ ಸಾಧಾರಣ ಎಪ್ಪತ್ತೈದು ಪರ್ಸೆಂಟ್ ಕಾಮಗಾರಿ ಆಯಿತು, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಬಾಕಿ. ಆದರೆ ಒಂದು ನಾನು ವಿನಂತಿ ಮಾಡಿಕೊಳ್ತಿದ್ದೇನೆ ಅಂದರೆ ಈ ಪಿ ಡಬ್ಲ್ಯೂ ಅವರಿಗೆ ಇದು ಸಂಕ ಸ್ವಲ್ಪ ಒಂದು ಟರ್ನಿಂಗ್ ಮಾಡಬೇಕಿತ್ತು. ಇದಕ್ಕಿಂತ ಅವರು ಇದು ಸ್ಟ್ರೈಟ್ ತಗೊಂಡಿದ್ದಾರೆ. ಸ್ಟ್ರೈಟ್ ತಗೊಂಡು ನೋಡಿ, ಇದು ನೇರ ನೋಡುವಾಗ ಒಂದು ಅದು ಆ ಕಂಪೌಂಡ್ ಬ ಬಡಿಯುವಂಥ ಒಂದು ಅಪಾಯ ಅಪಾಯ ಪರಿಸ್ಥಿತಿಯಲ್ಲಿ ಉಂಟು. ಅದು ಸ್ವಲ್ಪ ಟರ್ನ್ ಮಾಡಿದ್ರೆ ಭಾಳ ಚೆನ್ನಾಗಿತ್ತು. ಆದರೂ ಈಗ ಈಗಿನ ಈಗ ಏನಂದರೆ ಈಗ ಖಾಲಿ ಶಾಲಾ ಮಕ್ಕಳಿಗೆ ಮತ್ತು ಈ ಊರಿನ ಜನರಿಗೆ ಒಂದು ನಡ್ಕೊಂಡು ಹೋಗುವಂಥ ಪರಿ ಒಂದು ಇದನ್ನು ವ್ಯವಸ್ಥೆ ಮಾಡಬೇಕಿತ್ತು. ಈ ಮಣ್ಣು ಹಾಕಿದ್ದು ಭಾಳ ಅಪಾಯಕಾರಿ. ಈಗ ಮಣ್ಣು ಹಾಕಿ ಇಂಥ ಒಂದು ಒಂದು ರಸ್ತೆ ಮಾಡಬಾರ್ದಿತ್ತು. ಯಾಕಂದರೆ ಈಗ vehicle two wheeler four wheeler vehicle ಹೋಗ್ತಾ ಇದ್ದಾರೆ. ಈಗ ಫೋರ್ ವೀಲರ್ ವೆಹಿಕಲ್ ಹೋಗುವಾಗ ಇದು ಭಾಳ ಅಪಾಯಕಾರಿ ಆಗ್ತುಂಟು. ಖಾಲಿ ಶಾಲಾ ಮಕ್ಕಳಿಗೆ ಮತ್ತು ಊರಿನ ಜನರಿಗೆ ಹೋಗುವಂಥ ಒಂದು ಅವಕಾಶ ಕಲ್ಪಿಸಿ ಕೊಡಬೇಕಿತ್ತು. ಏನೋ ಇದು ಅವರ ಒಂದು ನನ್ನ ಲೆಕ್ಕದ ಇದೊಂದು ಅವ್ಯವಸ್ಥೆ ಅಂತ ಹೇಳ್ಬೋದು. ಈ ಥರ ರಸ್ತೆ ಮಾಡಿಕೊಟ್ಟು ಇದಕ್ಕೆ ಏನೋ ಒಂದು ವ್ಯವಸ್ಥೆ ಇಲ್ಲದೆ ಈ ಜನರು ಹೋಗ್ತಾ ಇದ್ದಾರೆ. ಮತ್ತು ಈ ಫೋರ್ ವೀಲರ್ ಹೋಗುವಾಗ ಏನಾದರೂ ಸ್ವಲ್ಪ ಒಂದು ಸೈಡ್ ಹೋಗದೆ ಹೋದರೆ ಭಾಳ ಅಪಾಯಕಾರಿ, ಏನು ಮಾಡಲಿಕ್ಕೆ ಆಗದಂಥ ಪರಿಸ್ಥಿತಿ ಉಂಟು. ಹಾಗಾಗಿ ಇನ್ನು ಮುಂದೆ ಆದರೂ ಪಿ ಡಬ್ಲ್ಯೂ ಸ್ವಲ್ಪ ಎಚ್ಚೆತ್ತುಕೊಂಡು ಇದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಈಗ ಕೂಡಲೇ ಮಾಡಬೇಕು. ಯಾಕಂದರೆ ಇಂಥ ಮಳೆಗೆ ಭಾಳ ತೊಂದರೆಯಲ್ಲಿ ಉಂಟು. ನಾನು ಇವತ್ತು ಬೆಳಿಗ್ಗೆ ನಮ್ಮ ನಾನು ಹೇಳಿದ್ದೇನೆ, ಖಾಲಿ ಇದು ಜನರಿಗೆ ಹೋಗುವಂಥ ಹೋಗುವ ಹಾಗೆ ವ್ಯವಸ್ಥೆ ಮಾಡಿ, ಏನು ಇದು ಟೂ ವೀಲರ್ ಫೋರ್ ವೀಲರ್ ಯಾವುದೇ ವೆಹಿಕಲ್ ಹೋಗೋದಾಗೆ ಮಾಡಿ ಅಂತ ಇವತ್ತು ಬೆಳಿಗ್ಗೆ ನಮ್ಮ ನಿಮ್ಮ ಪೇಪರ್ ಅವರಿಗೆ ಹೇಳಿದ್ದೆ.
ಆದ್ದರಿಂದ ದಯವಿಟ್ಟು ನಾನು ಹೇಳ್ತಿದ್ದೇನೆ, ಇದರಲ್ಲಿ ಖಾಲಿ ಜನರಿಗೆ ಅಂತ ಇದು ನಡ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡಿದರೆ ಭಾಳ ಒಳ್ಳೆಯದು. ಮತ್ತು ಪರ್ಯಾಯ ವ್ಯವಸ್ಥೆಯನ್ನು ಉಂಟು. ನಾವು ಈಗ ಇಲ್ಲಿಂದ ಗುಮ್ಮಟದಿಂದ ಅಜ್ಜಿಗಲ್ಲಿ ಹೋಗಿ ಅಲ್ಲಿಂದ ಕಾಪಿಗಾಡ ಆಗಿ ಕೈಕಾರ್ಗೆ ಬರುವ ಆ ರಸ್ತೆಯನ್ನು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ತುಂಬ ಅದು ಕಂಡಮಾಗಿದೆ. ಆ ರಸ್ತೆ ಸ್ವಲ್ಪ ಚೆನ್ನಾಗಿ ಮಾಡಿ ಅಥವಾ ಈಗ ಸದ್ಯದ ಮಟ್ಟಿಗೆ ಒಂದು ಎರಡು ಮೂರು ತಿಂಗಳ ಮಟ್ಟಿಗೆ ಆ ಕಡೆಯಿಂದ ಹೋಗುವ ಹಾಗೆ ಮಾಡಿ ಇದನ್ನು ಇದು ನಡೆದು ಇದು ನಡ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗಿ ನನ್ನ ವಿನಂತಿ. ಮತ್ತು ನಾವು ನಾವು ಪಂಚ ಪ ಬೆಟ್ಟ ಗ್ರಾಮ ಪಂಚಾಯತ್ ಇದಕ್ಕೆ ಬೇಕಾದಂಥ ಎಲ್ಲ ನಾವು ವ್ಯವಸ್ಥೆ ಮಾಡಿದ್ದೇವೆ. ಯಾಕಂದರೆ ಅಲ್ಲಿ ಒಂದು ನಾವು ಒಂದು ಬೋರ್ಡ್ ಹಾಕಿದ್ದೇವೆ, ಯಾವ ಅಪಾಯಕಾರಿ ಈಗ ಇದೆ, ಇದರಲ್ಲಿ ಯಾರು ಇದು ಸಂಚರಿಸುವ ಅಂತ ಆಗಿಲ್ಲ, ಯಾರು ಯಾರು ಹೋಗೋಗಿಲ್ಲ ಅಂತ ನಾವೊಂದು ಬ್ಯಾನರ್ ಹಾಕಿದ್ದೇವೆ. ಅದನ್ನು ಸಹ ಜನರು ಇದು ಲೆಕ್ಕ ಲೆಕ್ಕ ಮಾಡದೆ ಇಲ್ಲಿ ಹೋಗ್ತಾ ಇದ್ದಾರೆ. ದಯವಿಟ್ಟು ಆದಷ್ಟು ಇದಕ್ಕೆ ಒಂದು ಪಿ ಡಬ್ಲ್ಯೂ ಆರ್ ಮುತುವರ್ಜಿಸಿ ಇದನ್ನು ಒಂದು ನಡ್ಕೊಂಡು ಹೋಗೋ ಅಂತ ಹಾಗೆ ಮಾಡಿ ಒಂದು ಜನರ ಒಂದು ಜನರ ಒಂದು ಪ್ರಾಣ ಉಳಿಸುವ ಹಾಗೆ ಮಾಡಿ ಅಂತ ಹೇಳ್ತಾ ನನ್ನ ಮಾತನಾಡ್ತೇನೆ.
ಇದು ಚೆಲ್ಯಡ್ಕದಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಸೇತುವೆ ಜೊತೆಗೆ ಈಗ ಸದ್ಯಕ್ಕೆ ಈ ಒಂದು ಮಳೆಯ ಕಾರಣಕ್ಕಾಗಿ ಈ ಸೇತುವೆಯ ಮೇಲೆ ನಿಷೇಧಿಸಿರುವಂತಹ ಸಂಚಾರದ ಬಗ್ಗೆ ಇರುವಂತಹ ಮಾಹಿತಿಗಳು. ಖಂಡಿತವಾಗ್ಲೂ ಅಪಾಯ ಇರುವಂತಹ ಕಾರಣ ಇದರ ಮೇಲೆ ಯಾವುದೇ ರೀತಿಯ ಸಂಚಾರ ಬೇಡ ಅನ್ನುವಂಥದ್ದು ಪಂಚಾಯತ್ನವರು ಕೂಡ ಮಾಡಿಕೊಳ್ತಾ ಇರುವಂತಹ ವಿನಂತಿ. ಯಾಕಂತ ಹೇಳಿದ್ರೆ ಮಳೆ ಪ್ರಮಾಣ ಜೋರಿದೆ, ಹೊಳೆಯಲ್ಲೂ ಕೂಡ ನೀರಿನ ಹರಿವು ಹೆಚ್ಚಾಗಿದೆ. ಹೀಗಾಗಿ ಮಣ್ಣು ಸಡಿಲಗೊಂಡು ವಾಹನಗಳನ್ನು ಚಲಾಯಿಸುವ ಸಂದರ್ಭದಲ್ಲಿ ಏನೇ ಅನಾಹುತಗಳಾದರೂ ಕೂಡ ದೊಡ್ಡ ಮಟ್ಟದ ಪರಿಣಾಮಗಳಾಗುತ್ತೆ ಅನ್ನುವಂಥದ್ದು. ಸೊ ಆ ನೆಲೆಯಲ್ಲಿ ಎಲ್ಲರೂ ಕೂಡ ಒಂದು ತಮ್ಮ ಒಂದು ಪ್ರಜ್ಞೆಯನ್ನ ಮೆರೆಯಬೇಕಾದಂತಹ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಯತೀಶ್ ಉಪ್ಪಳಿಗೆ, ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Vivekananda ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya ninety point eight F M. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ college, Nehru Nagar, Puttur. Eight zero seven three seven double zero four six eight, eight one zero five zero seven two three eight six. Website W W W dot Vivekananda P U C dot com.